ಎರಡು ಮಾರ್ಕಿದು ಎರಡನೇ ಕ್ವಶನ್ ಪೇಪರ್ದು ಎರಡು ಮಾರ್ಕಿನ ಪ್ರಶ್ನೆಗಳನ್ನು ನೋಡ್ಕೊಂಡು ಹೋಗೋಣ. ಇಲ್ಲಿ ನಾಲ್ಕು ಏಳು ಹತ್ತು ಸಮಾಂತರ ಶ್ರೇಣಿ ಹೇಳಿದರೆ ಮೊದಲು ಇಪ್ಪತ್ತು ಪದಗಳ ಮೊತ್ತ ಕಂಡುಹಿಡಿಯಿರಿ. ಸೂತ್ರವನ್ನು ಬಳಸಿ ಏನನ್ನು ಕಂಡುಹಿಡಿಯಿರಿ? ಮೊತ್ತವನ್ನು ಕಂಡುಹಿಡಿಯಿರಿ. ಇಲ್ಲೇ ಬರೆಯೋಣ. S N equal to N by ಎರಡು ಇಂಟು ಎರಡು ಎ ಪ್ಲಸ್ ಎನ್ ಮೈನಸ್ ಒಂದು ಇಂಟು ಡಿ. ಮೊತ್ತ ಅಂತ ಹೇಳಿದ್ರೆ ಇದು ಪದಗಳ ಸಂಖ್ಯೆ ಅಂದರೆ ಅದು ಎನ್, ಎ ಎನ್ ಸೂತ್ರ. ಈಗ ಎನ್ ಅಂತ ಹೇಳಿದ್ರೆ ಎಷ್ಟು ಬರಬೇಕು? ಎ ಎಷ್ಟು? ನಾಲ್ಕು. ಡಿ ಅಂತ ಹೇಳಿದ್ರೆ ಎರಡನೇ ಪದ ಮೈನಸ್ ಮೊದಲನೇ ಪದ, ಏಳರಿಂದ ನಾಲ್ಕು ಕಳೆದ್ರೆ ಮೂರು. ಎನ್ ಅಂತ ಹೇಳಿದ್ರೆ ಇಲ್ಲಿ ಹತ್ತು ಅಂತ ಬರೀ ಸರಿ ಇಪ್ಪತ್ತು ಪದಗಳಲ್ಲಿ ಇಪ್ಪತ್ತು ಅಂತ ಬರಿಬೇಕು. ಇಪ್ಪತ್ತು ಬೈ ಎರಡು, ಎರಡು ಇಂಟು ಎ ಅಂತ ಹೇಳಿದ್ರೆ ನಾಲ್ಕು ಪ್ಲಸ್ ಎನ್ ಅಂದರೆ ಇಪ್ಪತ್ತು ಮೈನಸ್ ಒಂದು ಇಂಟು ಎ ಮೂರು. ಸಾಮಾನ್ಯ ವ್ಯತ್ಯಾಸ ಅಷ್ಟು ಬಂದಿದೆ. ಎರಡು ಹತ್ತಲಿ ಇಪ್ಪತ್ತು, ಎರಡು ಪ್ಲಸ್ ಇಪ್ಪತ್ತರಿಂದ ಒಂದು ಹೋದರೆ ಹತ್ತೊಂಬತ್ತು, ಹತ್ತೊಂಬತ್ತು ಇಂಟು ಮೂರು, ಹತ್ತೊಂಬತ್ತು ಮೂರಲಿ ಹತ್ತು, ಎಂಟು ಪ್ಲಸ್ ಹತ್ತೊಂಬತ್ತು ಮೂರಲಿ ಐವತ್ತೇಳು ಅಂತ ಬರ್ಕೊಳ್ಳಿ. ಐವತ್ತೇಳನ್ನು ಆಮೇಲೆ ಕೂಡಿಸ್ಕೊಂಡ್ರೆ ಆಯಿತು. ಹತ್ತೊಂಬತ್ತು ಮೂರಲಿ ಐವತ್ತ ಏಳು. ಈಗ ಹತ್ತು ಗುಣಿಸು ಐವತ್ತೇಳು ಎಂಟು ಸೇರಿಸಿದ್ರೆ ಅರವತ್ತು, ಅರವತ್ತ ಐದು ಬರ್ತದೆ. ಓಕೆ, ಹತ್ತು ಇಂಟು ಅರವತ್ತೈದು ಎಷ್ಟಾಯಿತು? ಆರುನೂರ ಐವತ್ತು. ಈಗ ಎಸ್ ಎಷ್ಟರ ಬೆಲೆ? ಇಪ್ಪತ್ತರ ಮೊತ್ತ ಎಷ್ಟಾಗುತ್ತೆ? ಆರುನೂರ ಐವತ್ತಾಗುತ್ತೆ ಮಕ್ಕಳೇ. ರೇಖಾತ್ಮಕ ಸಮೀಕರಣ ಜೋಡಿಯನ್ನು ವರ್ಜಿಸುವ ವಿಧಾನ, ಇದೊಂದು ವರ್ಜಿಸುವ ವಿಧಾನ ಒಂದು ರಿಪೀಟೆಡ್ ಕ್ವಶನ್ಸ್ ಎಲ್ಲ ಕ್ವಶನ್ ಪೇಪರ್ಲೂ ಇದೆ. ಇದನ್ನೆಲ್ಲ ಕಲ್ತಿರಬೇಕು, ಗೊತ್ತಾಯ್ತಲ್ಲ? ಉದಾಸೀನ ಮಾಡುವಂಗಿಲ್ಲ. ಇದನ್ನು ನೋಡಿದ ತಕ್ಷಣ ಇದೇ ಥರದ್ದು ತುಂಬ ಪ್ರಾಬ್ಲಮ್ಸ್ ಇರ್ತದೆ, ಅದನ್ನು ಬೇರೆ ಬೇರೆ ಕ್ವಶನ್ ಪೇಪರಿಂದ ತೆಗೆಯೋದು ಮಾಡೋದು. ಈಗ ಎರಡು X plus Y equal to ಎಂಟು, ಇಲ್ಲೇ ಬರ್ಕೊಳ್ಳಿ, ಎರಡು X plus Y equal to ಎಂಟು, X minus Y equal to ಒಂದು. ಈಸಿ ಇದೆ, ಒಂದು ಪ್ಲಸ್ ಒಂದು ಮೈನಸ್ ಇರ್ತದೆ, ಅದು ಕ್ಯಾನ್ಸಲ್ ಆಗುತ್ತೆ ಒಂದು ಪ್ಲಸ್ ಒಂದು ಮೈನಸ್ ಬಂದಾಗ. ಎರಡು ಎಕ್ಸ್ ಮತ್ತು ಎಕ್ಸನ್ನು ಕೂಡಿಸಿದಾಗ ನನಗೆ ಮೂರು ಎಕ್ಸ್ ಈಕ್ವಲ್ ಟು ಎಂಟು ಒಂದು ಎಷ್ಟಾಯಿತು? ಒಂಬತ್ತಾಯಿತು. ಆಗ ಎಕ್ಸ್ ಬೆಲೆ ಒಂಬತ್ತು ಬೈ ಮೂರು, ಮೂರು ಮೂರಲಿ ಒಂಬತ್ತು, ಎಕ್ಸ್ ಬೆಲೆ ಎಷ್ಟಾಯಿತು ಮಕ್ಕಳೇ? ಮೂರಾಯಿತು. ಈಗ ಈ ಎಕ್ಸ್ ಬೆಲೆ ನಾವು ಚಿಕ್ಕದನ್ನು ತೊಗೊಳ್ಳೋಣ, X minus Y equal to ಒಂದು ತೊಗೊಳ್ಳೋಣ, ಈಸಿ ಇರೋದನ್ನು ತೊಗೊಳ್ಳೋಣ. ಹಾಗೆ ಎಕ್ಸ್ ಇದ್ದ ಜಾಗಕ್ಕೆ ಮೂರು ಅಂತ ಹಾಕಿ ಮೂರು ಮೈನಸ್ ವೈ ಈಕ್ವಲ್ ಟು ಒಂದು, ಮೂರು ಮೂ Y minus Y equal to ಒಂದು, ಇದನ್ನು ಆಚೆಗೆ ತಂದಾಗ ಮೂರನ್ನು ಮೈನಸ್ ಮೂರಾಗುತ್ತೆ. ಆಗ ಮೈ ಒಂದರಿಂದ ಮೈನಸ್ ಮೂರನ್ನ ಕಳೆಯೋಕ್ಕಾಗಿಲ್ಲ, ಮೂರರಿಂದ ಎರಡು ಒಂದನ್ನು ಕಳೀರಿ, ಆಗ ಮೈನಸ್ ಎರಡು, ವೈ ವೈ ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ವೈಯ ಬೆಲೆ ಎಷ್ಟಾಗುತ್ತೆ? ಎರಡಾಗುತ್ತೆ. ಈಗ ಅದರ ಬದಲಿಗೆ ಎರಡು ಧನಪೂರ್ಣಾಂಕಗಳ ವ್ಯತ್ಯಾಸ ಇಪ್ಪತ್ತಾರು ಅಂತ ಕೊಟ್ಟಿದ್ದಾರೆ. ಅವುಗಳಲ್ಲಿ ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆಯ ಮೂರರಷ್ಟಿದೆ. ವ್ಯತ್ಯಾಸ ಅಂದರೆ ಯಾವುದಾದ್ರೂ ಎ ಮೈನಸ್ ಬಿ ಮೈನಸ್ ಮಾಡಿದಾಗ ಏನು ಬರ್ತದೆ? ಇಪ್ಪತ್ತಾರು ಬರ್ತದೆ. ಎರಡು ಸಂಖ್ಯೆಯನ್ನು ತೊಗೊಂಡ್ರೆ ಮೈನಸ್ ಬರ್ತದೆ. ಆದರೆ ಇಲ್ಲಿ ಇನ್ನೊಂದು ಕಂಡೀಷನ್ ಕೊಟ್ಟಿದ್ದಾರೆ, ಒಂದು ಸಂಖ್ಯೆಯು ಇನ್ನೊಂದು ಸಂಖ್ಯೆಯ ಮೂರರಷ್ಟಿದೆ ಅಂತ ಕೊಟ್ಟಿದ್ದಾರೆ. ಆಗ ಒಂದು ಸಂಖ್ಯೆಯನ್ನು ನಾವು ಎಕ್ಸ್ ಅಂತ ತೊಗೊಳ್ಳೋಣ, ಇನ್ನೊಂದು ಮೂರರಷ್ಟು ಅಂದರೆ ಮೂರು ಎಕ್ಸ್ ಅಂತ ತೊಗೊಳ್ಳೋಣ.
ಅರ್ಥ ಆಯ್ತಲ್ವಾ? ಹಾಗೆ ಹ್ಞೂ ಇಲ್ಲಿ ಒಂದು ಸಂಖ್ಯೆನ ಎಕ್ಸ್ ಅಂತ ತೊಗೊಂಡಿದ್ದೀನಿ, ಇನ್ನೊಂದು ಸಂಖ್ಯೆನ ಮೂರು ಎಕ್ಸ್. ದೊಡ್ಡದನ್ನು ಫಸ್ಟ್ ಬರೀತೀನಿ, ಮೂರು ಎಕ್ಸ್ ಅಲ್ವಾ. X minus Y equal to ಇಪ್ಪತ್ತಾರು ಇರೋದ್ರಿಂದ ನಾನೇನು ಮಾಡಬೇಕು, ಮೂರು X minus X is equal to ಇಪ್ಪತ್ತಾರು ಅಂತ ಬರಿತೀನಿ. ಆಗ ಮೂರರಿಂದ ಎರ ಒಂದು ಎಕ್ಸನ್ನು ಕರೆದ್ರೆ ಕಳೆದ್ರೆ ಎರಡು ಎಕ್ಸ್ ಈಕ್ವಲ್ ಟು ಇಪ್ಪತ್ತಾರು ಬರ್ತದೆ. ಎಕ್ಸ್ is equal to ಇಪ್ಪತ್ತಾರು ಬೈ ಎರಡು, ಎರಡೊಂದ್ಲಿ ಎರಡು ಮೂರಲಿ ಆಗುತ್ತೆ. ಎಕ್ಸ್ ಬೆಲೆ ಎಷ್ಟಾಯಿತು? ಹದಿಮೂರು ಆಯಿತು. ಆಗ ನೋಡಿ ಇಲ್ಲಿ ಬರೀತಾರೆ ಮೊದಲನೇ ಸಂಖ್ಯೆ ಹದಿಮೂರು, ಇನ್ನೊಂದು ಸಂಖ್ಯೆ ಮೂರು ಎಕ್ಸ್ ಅಂತಿದೆ, ಮೂರು ಇಂಟು ಹದಿಮೂರು ಅಲ್ವಾ. ಇಲ್ಲಿ ಕೆಳಗೆ ಅದನ್ನು ಬರ್ಕೊಂಡೋಗಿ ಮೂರು ಇಂಟು ಹದಿಮೂರು, ಹದಿಮೂರು ಮೂರಲಿ ಎಷ್ಟು ಬಂತು? ಮೂವತ್ತ ಒಂಬತ್ತು. ಇದನ್ನು ಕಳೆದು ನೋಡಿ ಎಷ್ಟು ಬರಬೇಕು ನಮಗೆ? ಇಪ್ಪತ್ತಾರು ಬರಬೇಕು. ಎರಡು ಸಂಖ್ಯೆಗಳ ವ್ಯತ್ಯಾಸ ಅಂತ ಕೊಟ್ಟಿದ್ದಾರೆ. ಆಗ ಕಳೆದಾಗ ನಮಗೆ ಇಪ್ಪತ್ತಾರು ಬರ್ತದಲ್ವಾ, ಮೂವತ್ತೊಂಬತ್ತರಿಂದ ಹದಿಮೂರು ಕಳೆದ್ರೆ. ಆಗ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಇಲ್ಲಿ ಸೈನ್ ಸಿ ಮತ್ತು ಕಾಸ್ ಎ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಚಿತ್ರ ನೋಡಿದ ತಕ್ಷಣ ಬರೆದು ಬಿಡ್ತೀರಾ. ಸೈನ್ ಸಿ ಎಲ್ಲಿ ಬರ್ತದೆ? ಸೈನ್ ಸಿ ಬರುವಂಥದ್ದು ಸಿ ಕೋನದಲ್ಲಿ. ಸಿ ಕೋನ ಎಲ್ಲಿದೆ ಅದನ್ನು ಮಾರ್ಕ್ ಮಾಡ್ಕೊಳ್ಳಿ. ಆಗ ಸೈನ್ ಸಿ ಅಂತ ಹೇಳಿದ್ರೆ ನಿಮಗೆ ಅಭಿಮುಖ ಬಾಹು ಬೈ ವಿಕರ್ಣ ಅಂತ ಗೊತ್ತಿದೆ ಅಲ್ವಾ. ಸೈನ್ ಸಿ ಅಂದರೆ ಅಭಿಮುಖ ಬಾಹು, ಅಭಿಮುಖ ಬಾಹು ಎಷ್ಟು? ಹನ್ನೆರಡು. ಆಗ ಹನ್ನೆರಡು ಬೈ ವಿಕರ್ಣ ಎಷ್ಟು ಬರ್ತದೆ? ಹದಿಮೂರು ಬರ್ತದೆ. ಈ ಆನ್ಸರ್ ಬರಿತೀರಾ. ಅದೇ ಥರ ನೆಕ್ಸ್ಟ್ ಕಾಸ್ ಎ ಕೇಳಿದರೆ ಎ ಎಲ್ಲಿದೆ ನೋಡಿ ಮಕ್ಕಳೇ, ಅಲ್ಲಿಗೆ ಹೋಗಬೇಕು. ಕಾಸ್ ಎ ಅಂತ ಹೇಳಿದ್ರೆ ಪಾರ್ಶ್ವಬಾಹು ಬೈ ವಿಕರ್ಣ ಬರೀರಿ ಅದನ್ನು, ಪಾರ್ಶ್ವಬಾಹು ಬೈ ವಿಕರ್ಣ. ಎರಡು ಮಾರ್ಕಿನ ಪ್ರಶ್ನೆ, ಆದ್ದರಿಂದ ಬರಿಬೇಕಾಯ್ತಾ ವಿಕರ್ಣ. ಆಗ ಪಾರ್ಶ್ವಬಾಹು ಅಂತ ಹೇಳಿದ್ರೆ ಇಲ್ಲೂ ಹನ್ನೆರಡು ಬರ್ತದೆ, ವಿಕರ್ಣ ಅಂತ ಹೇಳಿದ್ರೆ ಹದಿಮೂರು ಬರ್ತದೆ. ಮಕ್ಕಳೇ ಇಲ್ಲಿ ಸೈನ್ ಸಿಗೂ ಅಲ್ಲೂ ಬರೆದು ಬಿಡಿ ಮಕ್ಕಳೇ, ಏನಂತ? ಅಭಿಮುಖ ಬಾಹು ಬೈ ವಿಕರ್ಣ. ಯಾಕೆಂತೇಳಿದ್ರೆ ಮಾರ್ಕ್ಸ್ ಹೇಗೆ ಡಿವೈಡ್ ಆಗಿರ್ತದೆ ಅಂತೇಳಿದ್ರೆ ಇದು ಎರಡು ಮಾರ್ಕಿನ ಪ್ರಶ್ನೆ ಅಲ್ವಾ. ಆಗ ನಾವೇನು ಮಾಡಬೇಕು, ಇದನ್ನು ಬರಿಬೇಕಾಗತ್ತೆ. ಅರ್ಧ ಅರ್ಧ ಸೂತ್ರಕ್ಕೆ ಅರ್ಧ ಮಾರ್ಕು, ಮತ್ತು ನೀವು ಹಚ್ಚಿದ್ದಕ್ಕೆ ಅರ್ಧ ಮಾರ್ಕು. ನೋಡಿ ಮ್ಯಾಥ್ಸಲ್ಲಿ ಪಾಸಾಗೋದು ಎಷ್ಟು ಈಸಿ ಅಂತ ನೋಡಿ, ಅರ್ಧ ಇದಕ್ಕೆ ಅರ್ಧ, ಹೀಗೆ ಅರ್ಧ, ಎರಡು ಮಾರ್ಕನ್ನು ಡಿವೈಡ್ ಮಾಡಿರ್ತಾರೆ. ಆದರೆ ನೀವು ಎಲ್ಲಿ ಎಷ್ಟು ಚೆನ್ನಾಗಿ ಬರೆದಿದ್ರೋ ಅಷ್ಟಕ್ಕೆ ಮಾರ್ಕ್ ಗ್ಯಾರಂಟಿ ಸಿಕ್ಕೇ ಸಿಗುತ್ತೆ ಅಲ್ವಾ. ಮ್ಯಾಥ್ಸ್ ಎಷ್ಟು ಈಸಿ ಅಲ್ವಾ. ಹ್ಞೂ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟರೆ ಸಾಕು. ನೆಕ್ಸ್ಟ್ ಪ್ರಶ್ನೆ, ಖಚಿತ ಘಟನೆಯ ಹಾಗೂ ಅಸಂಭವ ಘಟನೆಯ ಸಂಭವನೀಯತೆಯನ್ನು ಬರೀರಿ. ಖಚಿತ ಘಟನೆ ಅಂತ ಹೇಳಿದ್ರೆ ಏನು ಬರೀತೀರಾ? ಅದು ಒಂದು, ಯಾವಾಗಲೂ ಖಚಿತ ಘಟನೆಯ ಸಂಭವನೀಯತೆ ಒಂದು ಅಂತ ಬರಿತೀರಾ. ಅಸಂಭವ ಆಗದೇ ಇರುವಂತಹ ಘಟನೆ ಸಂಭವನೀಯತೆ ಸೊನ್ನೆ ಅಂತ ಬರಿತೀರಾ. ನೆಕ್ಸ್ಟ್ ಪ್ರಶ್ನೆ, ಐದು ಆರು ಒಂದು ಮೂರು ಈ ಬಿಂದುಗಳ ನಡುವಿನ ದೂರವನ್ನು ಯಾವ ಸೂತ್ರ? ದೂರ ಸೂತ್ರ ಉಪಯೋಗಿಸಿ. ಇದು ಡೈರೆಕ್ಟ್ ಕ್ವಶನ್ ಕೊಟ್ಟಿದ್ದಾರೆ ದೂರ ಸೂತ್ರ ಅಂತ ಅಲ್ವಾ. ಆಗ X one Y one X two Y two ಅಂತ ಬರ್ಕೊಳ್ಳಿ. ಡಿ ಈಕ್ವಲ್ ಟು ನಿಮಗೆ ಸೂತ್ರ ಗೊತ್ತಿದೆ, X two minus X one whole square plus Y two minus Y one whole square. ನೀವು ಮಿಸ್ಟೇಕ್ ಮಾಡೋದು ಮಧ್ಯದಲ್ಲಿ ಪ್ಲಸ್ ಬರೀಲ್ಲ, ಅದು ಯೋಚನೆ ಇಟ್ಕೊಂಡು ಬರೀರಿ. ಎಕ್ಸ್ ಟು ಇದ್ದ ಜಾಗದಲ್ಲಿ ಒಂದು ಮೈನಸ್ ಐದು ಬರಿತೀರಾ, ಪ್ಲಸ್ ವೈ ಟು ಅಂತೇಳಿದ್ರೆ ಮೂರು ಮೈನಸ್ ಆರು ಅಲ್ವಾ, ವೈ ಒನ್ ಅಂದರೆ ಆರು ಬರ್ತದೆ, ಹೋಲ್ ಸ್ಕ್ವಯರ್. ಆಗ ಒಂದರಿಂದ ಐದು ಕಳೆಯೋಕ್ಕಾಗಿಲ್ಲ, ಐದರಿಂದ ಒಂದು ಕಳೀರಿ, ಆಗ ಮೈನಸ್ ನಾಲ್ಕು ಬರ್ತದೆ. ಯಾಕೆ? ದೊಡ್ಡ ಸಂಖ್ಯೆ ಹಿಂದೆ ಮೈನಸ್ ಇರೋದ್ರಿಂದ ಮೈನಸ್ ನಾಲ್ಕು ಹೋಲ್ ಸ್ಕ್ವಯರ್ ಪ್ಲಸ್ ಮೂರರಿಂದ ಆರು ಕಳೆಯೋಕ್ಕಾಗಿಲ್ಲ, ಆರರಿಂದ ಮೂರು ಕಳೆದಾಗ ಮೈನಸ್ ಮೂರು ಹೋಲ್ ಸ್ಕ್ವಯರ್ ಆಗುತ್ತೆ.
ಈಗ ಮೈನಸ್ ನಾಲ್ಕು ಹೋಲ್ ಸ್ಕ್ವೇರ್ ಅಂದರೆ ನಾಲ್ಕು ನಾಲ್ಕಲಿ ಎಷ್ಟಾಗುತ್ತೆ? ಹದಿನಾರು ಆಗುತ್ತೆ. ಹದಿನಾರು ಪ್ಲಸ್ ಮೂರು ಮೂರಲಿ ಎಷ್ಟಾಗುತ್ತೆ? ಒಂಬತ್ತಾಗುತ್ತೆ. ಹದಿನಾರು ಮತ್ತು ಒಂಬತ್ತನ್ನು ಕೂಡಿಸಿದಾಗ ಇಪ್ಪತ್ತೈದು. ವರ್ಗಮೂಲ ಎಷ್ಟು ಇಪ್ಪತ್ತೈದರದು? ಐದು. ಆಗ ನಿಮಗೆ ದೂರ, ಅವುಗಳ ದೂರ ಎಷ್ಟು? ಐದು ಮಾನಗಳು ಅಂತ ಬರಿಬೇಕು. ಈಸಿ ಇದೆಯಲ್ವಾ? ಇದು ಈಸಿ ಕ್ವಶನ್, ಎರಡು ಮಾರ್ಕಿನ ಪ್ರಶ್ನೆ ಇದು. ನೆಕ್ಸ್ಟ್, ಒಂದು ನಾಣ್ಯವನ್ನು ಎರಡು ಬಾರಿ ಚಿಮ್ಮಲಾಗಿದೆ. ಇಲ್ಲಿ ಇಂಪಾರ್ಟೆಂಟ್, ಕನಿಷ್ಠ ಒಂದು ಶಿರವನ್ನು, ಕನಿಷ್ಠ ಒಂದು ಶಿರ, ಜಾಸ್ತಿ ಆದರೂ ಆಗ್ಬೋದು ಶಿರ. ಆಗ ನಾವು ಎನ್ ಆಫ್ ಎಸ್ ಏನು ಬರಿಬೇಕು? ಯಾವುದು ಟೋಟಲ್ ಇವೆಂಟ್ ಅಂತ ಹೇಳಿದ್ರೆ ಒಟ್ಟು ಫಲಿತಾಂಶ H H H T T H T T, ಇದನ್ನು ಬರೀ ಗೊತ್ತಿದೆ ನಿಮಗೆ ಎಲ್ರಿಗೂ ಅಲ್ವಾ? ಇದು ಎನ್ ಆಫ್ ಎಸ್ ಒಟ್ಟು ಘಟನೆ. ನೆಕ್ಸ್ಟು ಎನ್ ಆಫ್ ಎ ಅಪೇಕ್ಷಿತ ಘಟನೆ ಏನಂತ ಬರಿತೀರಾ? N of A equal to, ಇಲ್ಲಿ ಕನಿಷ್ಠ ಒಂದು ಶಿರ ಅಂತ ಕೇಳಿದರೆ ಗರಿಷ್ಠ ಎರಡು ಶಿರ ಬಂದರೂ ಓಕೆ. ಆಗ ನಾವು N of A equal to H H H T T H, ಅರ್ಥ ಆಯ್ತಲ್ವ? ಆಗ ಇದ್ರದ್ದು ಎನ್ ಆಫ್ ಎ ಎಷ್ಟು ಬರ್ತದೆ? ಮೂರು ಬರ್ತದೆ. ಆಗ ಸಂಭವನೀಯತೆ ಪಿ ಆಫ್ ಎ ಸಂಭವನೀಯತೆ ಈಕ್ವಲ್ ಟು ಏನಂತ ಬರೀತೀರಾ? ಆಪೇಕ್ಷಿತ ಘಟ ಫಲಿತಾಂಶ ಬ ಬೈ ಒಟ್ಟು ಫಲಿತಾಂಶ ಅಂತ ಬರೀತೀರಾ. ಅಥವಾ N of A by N of S ಬರೆದ್ರೂ ಆಗುತ್ತೆ. ಆಪೇಕ್ಷಿತ ಫಲಿತಾಂಶ ಬೈ ಒಟ್ಟು ಫಲಿತಾಂಶ ಅಥವಾ ಒಟ್ಟು ಘಟನೆ, ಆಪೇಕ್ಷಿತ ಘಟನೆ ಬೈ ಹಾಗೆ ಬೇಕಾದರೂ ಬರಿಬೋದು, ಒಟ್ಟು ಘಟನೆ ಅಂತ ಈಕ್ವಲ್ ಟು ಇಲ್ಲಿ, ಅಥವಾ P of A equal to N of A by N of S ಅಂತ ಬರೆದು ಉತ್ತರ ಬರೆದಿಟ್ಟರೆ ಆಯಿತು ಮಕ್ಕಳೇ. ಇಲ್ಲಿ ಬರೆದ್ರೆ ಬರೀತಾ ಇಲ್ಲ, ಸ್ವಲ್ಪ ಮೇಲೆ ಬರಿತೀನಿ ನೋಡ್ಕೊಳ್ಳಿ, ಅದು ಹತ್ತುತ್ತಾ ಇಲ್ಲ ಅಲ್ಲಿ. ಆಗ ಅಪೇಕ್ಷಿತ ಘಟನೆ ಎಷ್ಟು? ಮೂರು. ಒಟ್ಟು ಘಟನೆ ಎಷ್ಟು? ನಾಲ್ಕು. ಆಗ ಮೂರು ಬೈ ನಾಲ್ಕಾಗುತ್ತೆ ಮಕ್ಕಳೇ ಸಂಭವನೀಯತೆ, ಆಯಿತಾ? ನೆಕ್ಸ್ಟ್, ಎಕ್ಸ್ ಸ್ಕ್ವಯರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಎರಡು ಈಕ್ವಲ್ ಟು ಸೊನ್ನೆ ಈ ವರ್ಗ ಸಮೀಕರಣವನ್ನು ಅಪವರ್ತಿಸುವ ವಿಧಾನದಿಂದ ಬಿಡಿಸಿ ಅಂತ ಕೊಟ್ಟಿರ್ತಾರೆ. ಅಪವರ್ತಿಸುವ ವಿಧಾನ ವಿಧಾನದಿಂದ ಗುಣಿಸಿ ಅಂತ ಹೇಳಿದ ತಕ್ಷಣ ನಿಮಗೆ ಗೊತ್ತಿರಬೇಕು ಹೇಗೆ ಮಾಡೋದು. ಮೊದಲ ಪದ ಮತ್ತು ಕೊನೆಯ ಪದವನ್ನು ಗುಣಿಸ್ಬೇಕು ಮಕ್ಕಳೇ. ಮೊದಲ ಪದದ ಮೊದಲ ಪದ ಇಲ್ಲಿ ಎಕ್ಸ್ ಸ್ಕ್ವಯರ್ ಇದೆ, ಕೊನೆಯ ಪದ ಎರಡು ಎಕ್ಸ್ ಎರಡಿದೆ. ಆಗ ಈ ಎರಡರ ಗುಣಲಬ್ಧ ಬರ್ಕೊಳ್ಳಿ, ಮೂರು ಎಕ್ಸ್ ಪ್ಲಸ್ ಎರಡು ಈಕ್ವಲ್ ಟು ಸೊನ್ನೆ. ಎಕ್ ಎರಡು ಇಂಟು ಎಕ್ಸ್ ಸ್ಕ್ವಯರ್ನ ಗುಣಿಸಿದಾಗ ನಮಗೆ ಎಷ್ಟು ಬರ್ತದೆ? ಎರಡು ಎಕ್ಸ್ ಸ್ಕ್ವಯರ್. ಇಲ್ಲಿ ಪ್ಲಸ್ ಚಿಹ್ನೆ ಇರೋದ್ರಿಂದ ಕೂಡಿಸ್ಬೇಕು ಮಕ್ಕಳು. ಎರಡು ಸಂಖ್ಯೆಯನ್ನು ಹೇಗೆ ಹುಡುಕ್ಬೇಕು ಅಂದರೆ, ಕೂಡಿಸಿದ್ರೆ ನಿಮಗೆ ಮೂರು ಬರಬೇಕು ಮಧ್ಯದ ಸಂಖ್ಯೆ, ಗುಣಿಸಿದ್ರೆ ಎರಡು ಬರಬೇಕು. ಓಕೆ, ಆಗ ಎರಡು ಒಂದ್ಲಿ ಎರಡು, ಎರಡು ಮತ್ತು ಒಂದನ್ನು ಕೂಡಿಸಿದಾಗ ಮೂರು ಬರ್ತದಲ್ವ? ಆಗ ನಾವು ಇಲ್ಲಿ ಪ್ಲಸ್ ಪ್ಲಸ್ ಚಿಹ್ನೆ ಇರೋದ್ರಿಂದ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಅಂತ ಬರಿತೀರ. ಆಗ ಮೂರು ಎಕ್ಸ್ ಜಾಗದಲ್ಲಿ ಎಕ್ಸ್ ಸ್ಕ್ವಯರ್ ಪ್ಲಸ್ ಎರಡು ಎಕ್ಸ್ ಪ್ಲಸ್ ಒಂದು ಎಕ್ಸ್ ಪ್ಲಸ್ ಎರಡು ಈಕ್ವಲ್ ಟು ಸೊನ್ನೆ. ಈಗ ಇದರಲ್ಲಿ ಸಾಮಾನ್ಯ ಎಕ್ಸ್ ಅದನ್ನು ಹಾಗೆ ಬರೀರಿ, ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಎರಡು, ಎಕ್ಸ್ ಪ್ಲಸ್ ಎರಡು. ಇದನ್ನು ಏನು ಬರೀತೀರೋ ಅದನ್ನೇ ರಿಪೀಟ್ ಮಾಡಿ ಮಕ್ಕಳೇ, ಎಕ್ಸ್ ಪ್ಲಸ್ ಎರಡು ಅಂತ. ಇಲ್ಲಿ ಒಂದು ಅಲ್ಲಿ ಹೊರಗೇನಿದೆ ಅದನ್ನು ತೆಗೆದುಬಿಟ್ಟು ಇಲ್ಲಿ ಒಂದು ಅಂತ ಬರೀರಿ. ಎಕ್ಸ್ ಪ್ಲಸ್ ಎರಡು ಎರಡು ಸಲ ಇರೋದ್ರಿಂದ ಒಂದು ಸಲ ಎಕ್ಸ್ ಪ್ಲಸ್ ಎರಡು ಅಂತ ಬರೀರಿ. ನೆಕ್ಸ್ಟು ಎಕ್ಸ್ ಪ್ಲಸ್ ಒಂದು ಈಕ್ವಲ್ ಟು ಸೊನ್ನೆ, ಎಕ್ಸ್ ಈಕ್ವಲ್ ಟು ಸೊನ್ನೆ, ಎಕ್ಸ್ ಈಕ್ವಲ್ ಟು ಪ್ಲಸ್ ಎರಡು ಇದ್ದು ಆಚೆಗೆ ಹೋಗುವಾಗ ಮೈನಸ್ ಎರಡು ಆಗುತ್ತೆ, X is equal to plus ಒಂದು ಇದು ಆಚೆಗೆ ಹೋಗುವಾಗ ಮೈನಸ್ ಒಂದಾಗುತ್ತೆ. ಈಸಿ ಇದೆಯಲ್ವಾ? ಹಾಂ, ನೆಕ್ಸ್ಟ್ ಕ್ವಶನ್ ಏನು ಕೇಳಿದ್ದಾರೆ? ಎರಡು x square plus k x plus ಮೂರು ಈಕ್ವಲ್ ಟು ಝೀರೋ. ಈ ವರ್ಗ ಸಮೀಕರಣವು ಸಮವಾದ ವಾಸ್ತವ ಮೂಲವನ್ನು ಹೊಂದಿದ್ದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ. ಇದನ್ನೆಲ್ಲಿ ಕಲ್ತಿದ್ದೀರಾ? ಸಮವಾದ ವಾಸ್ತವ ಮೂಲ ಡೆಲ್ಟಾ ಈಕ್ವಲ್ ಟು ಸೊನ್ನೆ ಆದರೆ ಅಂತ ಕಂಡೀಷನ್. ಡೆಲ್ಟಾ ದೊಡ್ಡ ಸೊನ್ನೆಗಿಂತ ದೊಡ್ಡದಾದರೆ ಏನು, ಡೆಲ್ಟಾ ಸೊನ್ನೆಗಿಂತ ಚಿಕ್ಕದಾದರೆ ಅಸ್ ಅವಾಸ್ತವ ಅಲ್ವಾ, ಭಿನ್ನ ಎಲ್ಲ ಕಲ್ತಿದ್ದೀರಾ ಅಲ್ವಾ? ಇದನ್ನು ಇದು ಭಿನ್ನ ಭಿನ್ನ ವಾಸ್ತವ ಮೂಲಗಳನ್ನು ಹೊಂದಿದೆ. ಡೆಲ್ಟಾ ಈಕ್ವಲ್ ಟು ಸೊನ್ನೆ ಆದರೆ ಸಮವಾದ ವಾಸ್ತವ ಮೂಲವನ್ನು ಹೊಂದಿದೆ. ಇದು ನಿಮ್ಮ ತುದಿಯಲ್ಲಿರಬೇಕು. ಕೆ ನೋಡಿದ ತಕ್ಷಣ ನಿಮಗೆ ಅದೆಲ್ಲವೂ ನೆನಪಾಗಬೇಕು ಮಕ್ಕಳು. ಆಗ ನೀವು ಈಸಿಯಾಗಿ ಮಾಡ್ಬೋದು. ಆಗ square plus k x plus ಮೂರು ಈಕ್ವಲ್ ಟು ಸೊನ್ನೆ. ಈಗ ಡೆಲ್ಟಾ ಈಕ್ವಲ್ ಟು ಸೊನ್ನೆ ಕೊಟ್ಬಿಟ್ಟಿದ್ದಾರೆ ಅವರು. ಆಗ ಡೆಲ್ಟಾ ಇದ್ದಲ್ಲಿ delta equal to b square minus four A C. ಆಗ ಡೆಲ್ಟಾ ಸೊನ್ನೆ ಆಗಿರೋದ್ರಿಂದ ಎ ಬೆಲೆ ಕಂಡುಹಿಡ್ಕೊಳ್ಳಿ ಟು, ಬಿ ಅಂತ ಹೇಳಿದ್ರೆ ಕೆ, ಸಿ ಅಂತ ಹೇಳಿದ್ರೆ ಮೂರು. ಈಗ ಇಲ್ಲಿ ಕೆ ಇದ್ದ ಜಾಗದಲ್ಲಿ ಕೆ ಸ್ಕ್ವಯರ್ ಮೈನಸ್ ನಾಲ್ಕು ಇಂಟು ಎ ಅಂತ ಹೇಳಿದ್ರೆ ಎರಡು, ಸಿ ಅಂತ ಹೇಳಿದ್ರೆ ಮೂರು. ಆಗ ಕೆ ಸ್ಕ್ವಯರ್ ಮೈನಸ್ ನಾಲ್ಕೆರಡು ಎಂಟು, ಎಂಟು ಮೂರಲಿ ಇಪ್ಪತ್ತ್ನಾಲ್ಕು. ಕೆ ಸೊನ್ನೆ ಅಂತ ಕೊಟ್ಟಿದ್ದಾರಲ್ಲ, ಕೆ ಸ್ಕ್ವಯರ್ ಈಕ್ವಲ್ ಟು ಮಾಡಿ ಇಪ್ಪತ್ನಾಲ್ಕನ್ನು ಆಚೆ ಮೈನಸ್ ಇಪ್ಪತ್ನಾಲ್ಕು ಇದ್ದು ಪ್ಲಸ್ ಇಪ್ಪತ್ನಾಲ್ಕು ಆಗುತ್ತೆ. ಕೆ ಈಕ್ವಲ್ ಟು ವರ್ಗಮೂಲ ಇಪ್ಪತ್ನಾಲ್ಕು. ಇದನ್ನು ಸುಲಭ ರೂಪಕ್ಕೆ ತರ್ತೀನಿ ಅಂತ ಹೇಳಿದ್ರೆ ನಾಲ್ಕು ಆರ್ಲಿ ಇಪ್ಪತ್ನಾಲ್ಕು ಮಕ್ಕಳೇ, ನಾಲ್ಕರ ವರ್ಗಮೂಲ ನಿಮಗೆ ಗೊತ್ತಿದೆ ಎರಡು ರೂಟ್ ಆರು, ಇದು ಉತ್ತರ ಬರ್ತದೆ. ಕೆ ಬೆಲೆ ಎರಡು ರೂಟ್ ಆರು ಆಗಿರ್ತದೆ. ಓಕೆ, ಈಗ ನೆಕ್ಸ್ಟ್ ಲೆಕ್ಕ. ತ್ರಿಭುಜ ಎ ಬಿ ಸಿಯಲ್ಲಿ ಡಿ ಇ ಸಮಾನಾಂತರ ಬಿ ಸಿ, ಎ ಡಿಯ ಬೆಲೆ ಕೊಟ್ಟಿದ್ದಾರೆ ಎಕ್ಸ್, ಬಿ ಡಿ. ತುಂಬ ಈಸಿ ಇದೆ, ಕೊಟ್ಟು ಚಿತ್ರ ನೋಡುವಾಗ ನಮ್ಗೆ ಗೊತ್ತಾಗುತ್ತೆ, ಓ ಇದು ನಮಗೆ ಗೊತ್ತಿದೆ ಅಂತ ಅನಿಸುತ್ತೆ. ಯಾಕೆ ನಮಗೆ ಸಮಾನುಪಾತತೆಯ ಪ್ರಮೇಯ ಅಷ್ಟು ಚೆನ್ನಾಗಿ ಗೊತ್ತಿದೆ ಗೊತ್ತಿದ್ದರೆ ಇದನ್ನು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ ಮಕ್ಕಳೇ, ಇದು ಓ ನಂಗೆ ಮಾಡ್ಬೋದು ಇದು ಅಂತ ಅನಿಸುತ್ತೆ. ಎಕ್ಸ್ ಬೆಲೆಯನ್ನು ಕಂಡುಹಿಡೀರಿ, ಎ ಡಿ ಮತ್ತು ಎ ಡಿ ಇಷ್ಟು ಡಿ ಬಿಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಎಲ್ಲ ಕೊಟ್ಟಿದ್ದಾರೆ, ಅಲ್ಲಿ ಚಿತ್ರದಲ್ಲೂ ಕರೆಕ್ಟಾಗಿ ಕೊಟ್ಟಿದ್ದಾರೆ. ಬರೆಯೋಣ, A D by B D B, A D by D B equal to ಕೊಟ್ಟಿರೋದು ಎ ಡಿ ಬೈ ಡಿ ಬಿಯನ್ನು ಕಂಡುಹಿಡೀರಿ ಅಂತ. Next A E by E C ಅಂತ ಬರೀರಿ. A E by E C. A D ಅಂತ ಹೇಳಿದ್ರೆ ಎಕ್ಸ್, ಎ ಡಿ ಇದ್ದ ಜಾಗದಲ್ಲಿ ಎಕ್ಸ್ ಬರೆದಿದ್ದಾರಲ್ವ, ಎಕ್ಸ್ ಬೈ ಡಿ ಬಿ ಇದ್ದ ಜಾಗದಲ್ಲಿ ಎಕ್ಸ್ ಮೈನಸ್ ಎರಡು ಅಂತ ಬರೀತಾರೆ, ಅದನ್ನೇ ಬರೀರಿ ಎಕ್ಸ್ ಮೈನಸ್ ಎರಡು ಈಕ್ವಲ್ ಟು ಎ ಇ ಅಂದರೆ ಎಕ್ಸ್ ಪ್ಲಸ್ ಎರಡು, ಇ ಸಿ ಅಂತೇಳಿದ್ರೆ ಎಕ್ಸ್ ಮೈನಸ್ ಒಂದು. ಈಗ ಏನು ಮಾಡಬೇಕು, ಇದನ್ನು ಇದನ್ನು ಅಡ್ಡ ಗುಣಾಕಾರ ಮಾಡಬೇಕು. ಅಡ್ಡ ಗುಣಾಕಾರ ಮಾಡಿ ಎಕ್ಸ್ ಇಂಟು ಎಕ್ಸ್ ಮೈನಸ್ ಒಂದು, ಇದು ಎಕ್ಸ್ ಮೈನಸ್ ಎರಡು ಎಕ್ಸ್ ಪ್ಲ ಎಕ್ಸ್ ಪ್ಲಸ್ ಎರಡು ಅನ್ನು ಮಾಡಿದಾಗ ಮಕ್ಕಳು ಇದು A plus B A minus B ರೂಪದಲ್ಲಿದೆ. ಆಗ A square minus B square ಅಂತ ಬರೀಬೋದು. ಎರಡು ಆಗ ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು ಸ್ಕ್ವಯರ್ ಅಂತ ನೋಡಿ. A plus B into A minus B ಅಂತ ಹೇಳಿದ್ರೆ ನಾವೇನು ಬರಿತೀವಿ, A square minus B square ಬರಿತೀವಲ್ಲ, ಅದ್ರ ಬದಲಿಗೆ ಎಕ್ಸ್ ಸ್ಕ್ವಯರ್ ಮೈನಸ್ ಎರಡು ಸ್ಕ್ವಯರ್. ನೀವು ಗುಣಿಸಿದ್ರು ಇದೇ ಉಳಿಯೋದು ಲಾಸ್ಟಿಗೆ. ಈಗ x into x x square minus x into ಒಂದು ಒಂದು x equal to x square minus ನಾಲ್ಕು ಅಂತ ಬರೀರಿ. ಈಗ ಸಜಾತಿಯ ಪದಗಳನ್ನು ಒಂದು ಕಡೆ ತಗೊಂಡು ನೋಡಿ, ಈ x square x square cancel ಆಗುತ್ತೆ ಅಲ್ವಾ, ಇದನ್ನು ಬರೆಯೋದು ಬೇಡ. ಎಕ್ಸ್ ಸ್ಕ್ವಯರ್ ಎಕ್ಸ್ ಸ್ಕ್ವಯರ್ ಏನಾಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಈ ಕಡೆ ಬಂದಾಗ ಮೈನಸ್ ಆಗ್ತದಲ್ಲ, ಮೈನಸ್ ಒಂದು x is equal to minus ಅಳಿಸಿ ಇದನ್ನು, ಆಗ ಮೈನಸ್ ಒಂದು ಎಕ್ಸ್ ಈಕ್ವಲ್ ಟು ಮೈನಸ್ ನಾಲ್ಕು, ಮೈನಸ್ ಮೈನಸ್ ಕ್ಯಾನ್ಸಲ್ ಆಗಿ ಎಕ್ಸ್ is equal to ನಾಲ್ಕು ಬರ್ತದೆ. ಆಗ ಎಕ್ಸ್ ಬೆಲೆ ಎಷ್ಟಾಯಿತು ಮಕ್ಕಳೇ, ನಾಲ್ಕು. ಇಲ್ಲಿ ಕೇಳಿರೋದು ಎ ಡಿ ಇಷ್ಟು ಡಿ ಬಿ ಕೆಲೆ ಕೇಳಿದ್ದಾರೆ. ಎ ಡಿ ಇದ್ದ ಜಾಗದಲ್ಲಿ ಏನಿದೆ, ನಾಲ್ಕಿದೆ. ಡಿ ಬಿ ಅಂದರೆ ಎಕ್ಸ್ ಮೈನಸ್ ಎರಡು, ಆಗ A D by D B equal to ನಾಲ್ಕು ಬೈ ಎಕ್ಸ್ ಮೈನಸ್ ಎರಡು ಅಂದರೆ ನಾಲ್ಕು ಮೈನಸ್ ಎರಡು ಅಲ್ಲ ಮಕ್ಕಳೇ, ಆಗ ನಾಲ್ಕು ಮೈನಸ್ ಎರಡು ಎಷ್ಟು ಬರ್ತದೆ, ಎರಡು ಬರ್ತದೆ. ಆಗ ಅನುಪಾತ ಇದನ್ನು ಸುಲಭ ರೂಪಕ್ಕೆ ಬೇಕಾದ್ರೆ ತರ್ಬೋದು, ಎರಡು ಒಂದ್ಲಿ ಎರಡು, ಎರಡು ಎರಡಲಿ ನಾಲ್ಕು. ಆಗ ಎ ಡಿ ಇಷ್ಟು ಡಿ ಬಿ ಅನುಪಾತ ಎರಡು ಇಷ್ಟು ಒಂದಾಗುತ್ತೆ. A D is to D B equal to ಎರಡು ಇಷ್ಟು ಒಂದು ಅಂತ ಬರೀತೀರ. ಓಕೆ, ಹಾಂ, ಈಗ ನೆಕ್ಸ್ಟ್ ಪ್ರಾಬ್ಲಮ್ ತುಂಬ ಈಸಿ ಇದೆ. ಈ ಸೆಕೆಂಡ್ ಪೇಪರ್ ಸ್ವಲ್ಪ ತುಂಬಾ ಈಸಿ ಇದೆ ಅನಿಸುತ್ತೆ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ನೆಕ್ಸ್ಟ್ ಕ್ವಶನು ಮೂರು ಮಾರ್ಕಿನ ಪ್ರಶ್ನೆ, ಇದನ್ನೊಂದು ಮಾಡಿಬಿಡೋಣ. ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಲಾಸ್ಟ್ ಕ್ಲಾಸಲ್ಲಿ ನಾನು ಮೂರು ಪ್ಲಸ್ ಅಲ್ವಾ, ಅದು ಮೂರು ಪ್ಲಸ್ ರೂಟ್ ಐದು ಇದ್ದಿದ್ದು ಕಾಣುತ್ತೆ ಅಲ್ವಾ. ಫಸ್ಟ್ ಪೇಪರಲ್ಲಿ ಕ್ವಶನ್ ಬಂದು ಅದರಲ್ಲಿ ಎರಡು ಮೈನಸ್ ಇರುವಂಥದ್ದು ಮೂರು ಪ್ಲಸ್ ರೂಟ್ ಐದು ಮತ್ತು ಇನ್ನೊಂದು ಮೂರು ಮೈನಸ್ ರೂಟ್ ಐದು ಹೇಗೆ ಮಾಡೋದು, ಮೈನಸ್ ಬಂದಾಗ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಈಗ ನಾವು ಈ ಕ್ಲಾಸಲ್ಲಿ ರೂಟ್ ಮೂರು ರೂಟ್ ಮೂರು ಬಂದಾಗ, ರೂಟ್ ಏಳು ಬಂದಾಗ, ರೂಟ್ ಎರಡು ಬಂದಾಗ ಹೇಗೆ ಮಾಡೋದು ಅಂತ ನೋಡೋಣ. ರೂಟ್ ಮೂರು ಒಂದು ಅಭಾ ಭಾಗಲಬ್ಧ ಸಂಖ್ಯೆ ಆಗಿರಲಿ, ಅವರು ಭಾಗಲ ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿದರೆ ನಾವು ಈಗ ಭಾಗಲಬ್ಧ ಸಂಖ್ಯೆ ಅಂತ ನಾವು ಇಮ್ಯಾ ಊಹಿಸ್ಕೊಳ್ಳೋಣ. ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ, ಅರ್ಥ ಆಯ್ತಲ್ಲ, ಭಾಗಲಬ್ಧ ಸಂಖ್ಯೆ ಆಗಿರಲಿ.
ಆಗ ಭಾಗಲಬ್ಧ ಸಂಖ್ಯೆ ಯಾವ ರೂಪದಲ್ಲಿರಬೇಕು? ಪಿ ಬೈ ಕ್ಯೂ ರೂಪದಲ್ಲಿರಬೇಕಲ್ವಾ? ಆಗ P by Q equal to ಅಲ್ಲಿ ಏನು ಪಿ ಮತ್ತು ಕ್ಯೂ ಏನಾಗಿರಬೇಕು? ಝೆಡ್ಡಿಗೆ ಸೇರಿರಬೇಕು. ಆದರೆ ಕ್ಯೂ ಸಮವಲ್ಲ ಸೊನ್ನೆ. ಇದು ಅದರದ್ದು ಕಂಡೀಷನ್ ಭಾಗಲಬ್ಧ ಸಂಖ್ಯೆದು. ಇದನ್ನು ಅದು ಎಲ್ಲ ಪ್ರಶ್ನೆಗೂ ಇದು ಬರೀಲೇಬೇಕು ಮಕ್ಕಳೇ. ಈಗ ಇಲ್ಲಿ ಎರಡೂ ಕಡೆ ವರ್ಗ ಮಾಡಬೇಕು. ಎರಡೂ ಕಡೆ ಏನು ಮಾಡಬೇಕು? ಸ್ಕ್ವಯರ್ ಮಾಡಬೇಕು, ವರ್ಗ ಮಾಡಬೇಕು. ವರ್ಗ ಮಾಡಿದಾಗ ಅಂತ ಬರ್ಕೊಳ್ಳಿ. ಆಗ ರೂಟ್ ಮೂರು whole square equal to P square by Q square. ಈಗ ರೂಟ್ ಮೂರು ಹೋಲ್ ಸ್ಕ್ವಯರ್ ಅಂದರೆ ಸ್ಕ್ವಯರ್ ಮತ್ತು ರೂಟ್ ಕ್ಯಾನ್ಸಲ್ ಆಗುತ್ತಲ್ಲ ಮಕ್ಕಳೇ. ಆಗ ಮೂರು equal to P square minus Q square ಬಂತು ಅಲ್ವಾ? ಈಗ ಇದನ್ನು ಇದನ್ನು ಗುಣಿಸೋಣ ಅಡ್ಡ ಗುಣಾಕಾರ. ಆಗ ಮೂರು Q square equal to P square ಆಯಿತು. ಈಗ ಪಿ ಸ್ಕ್ವಯರ್ನ ಮೂರು ಭಾಗಿಸ್ತದಲ್ಲ ಮಕ್ಕಳೇ, ಕೆಳಗೆ ತಂದರೆ ಕ್ಯೂ ಅಲ್ವಾ, ಪಿ ಸ್ಕ್ವಯರ್ ಬೈ ಮೂರು ಅಂತ ಬರಿಬೋದಲ್ವಾ ಅಲ್ವಾ? ಹಾಂ, ಆಗ ಮೂರು ಪಿ ಸ್ಕ್ವಯರನ್ನು ಭಾಗಿಸುತ್ತದೆ. ಪಿ ಸ್ಕ್ವಯರನ್ನು ಅಥವಾ ಮೂರು ಪಿ ಸ್ಕ್ವಯರ್ನ ಅಪವರ್ತನವಾಗಿದೆ. ಅರ್ಥ ಆಯ್ತಲ್ಲ? ಅದನ್ನು ಭಾಗಿಸ್ತದಲ್ವಾ? ಆಗ ಮೂರು ಕ್ಯೂ ಸ್ಕ್ವಯರನ್ನು ಭಾಗಿಸ್ತದೆ ಅಂತಲೇ ಬರ್ಕೊಳ್ಳಿ. ಮೂರು ಪಿ ಸ್ಕ್ವಯರನ್ನು ಭಾಗಿಸುತ್ತದೆ. ಪಿ ಸ್ಕ್ವಯರ್ನ ಭಾಗಿಸಿದ್ರೆ ಅದು ಪಿಯನ್ನು ಸಹ ಭಾಗಿಸ್ಬೇಕಲ್ವಾ? ಆದ್ದರಿಂದ ಇದು ಬರೆದಾದ್ಮೇಲೆ ಮೂರು ಪಿಯನ್ನು ಸಹ ಭಾಗಿಸುತ್ತದೆ ಭಾಗಿಸುತ್ತದೆ. ಈಗ ಪಿ ಈಕ್ವಲ್ ಟು ಮಕ್ಕಳೇ, ಇಲ್ಲಿ ಮೂರಿರೋದ್ರಿಂದ ನಾನು ಪಿಯ ಬೆಲೆಯನ್ನು ಮೂರು ಎಮ್ ಅಂತ ತೊಗೊಳ್ತೀನಿ. ನೀವೇನಾದರೂ ಅಲ್ಲಿ ಐದು ಅಂತಿದ್ದರೆ ಪಿಯ ಬೆಲೆಯನ್ನು ಮೂರರ ಬದಲಿಗೆ ಐದು ಎಮ್ ಅಂತ ತೊಗೊಳ್ತೀರಾ. ಅಲ್ಲಿ ಅದು ಎರಡು ಅಂತಿದ್ದರೆ ಪಿಯ ಬೆಲೆಯನ್ನು ಎರಡು ಎಮ್ ಅಂತ ತೊಗೊಳ್ತೀರಾ. ಹೇಗೆ ಕೊಟ್ಟಿದ್ದಾರೆ ಅದನ್ನು ನೋಡ್ಕೋಬೇಕು. ಇಲ್ಲಿ ಮೂರು ಕೊಟ್ಟಿರೋದ್ರಿಂದ ನಾನು ಪಿ ಈಕ್ವಲ್ ಟು ಎರಡು ಎಮ್ ಮಾಡ್ತೀನಿ. ಈಗ ಇದನ್ನು ತೆಗೆದು ಈ ಪಿ ಸ್ಕ್ವೇರ್ ಇದನ್ನು ಸ್ಟಾರ್ ಅಂತ ತೊಗೊಂಡಾಗ ಮೊದಲನೇದು ಇದನ್ನು ಒಂದು ಅಂತ ತೊಗೊಳ್ಳಿ. ಈಗ ಈ ಪಿ ಬೆಲೆಯನ್ನು ಹಚ್ಚಿ ಪಿ ಇದ್ದ ಜಾಗಕ್ಕೆ ಮೂರು ಎಮ್ಮನ್ನು ಬರಿಬೇಕು. ಅರ್ಥ ಆಯ್ತಲ್ಲ? ಮೂರು Q square equal to P ಇದ್ದಲ್ಲಿಗೆ ಮೂರು ಎಮ್ ಮತ್ತು ಹೋಲ್ ಸ್ಕ್ವಯರ್ ಅಂತ ಹಾಕಿ. ಈಗ ಮೂರು ಎಮ್ ಹೋಲ್ ಸ್ಕ್ವಯರ್ ಅಂದರೆ ಮೂರು ಎಮ್ ಗುಣಿಸು ಮೂರು ಎಮ್ ಎಷ್ಟಾಗುತ್ತೆ? ಮೂರು ಮೂರಲಿ ಒಂಬತ್ತು ಎಮ್ ಸ್ಕ್ವಯರ್ ಆಗಲ್ವಾ? ಒಂಬತ್ತು ಎಮ್ ಸ್ಕ್ವಯರ್ ಆಗುತ್ತೆ. ಮೂರು ಕ್ಯೂ ಸ್ಕ್ವಯರ್ ಈಕ್ವಲ್ ಟು ಒಂಬತ್ತು ಎಮ್ ಸ್ಕ್ವಯರ್. ಈಗ ನಾನು ಇದನ್ನು ಮೂರು ಕ್ಯೂ ಸ್ಕ್ವಯರ್ ಬೈ ಒಂಬತ್ತು ಅಂತ ತಗೊಂಡ್ರೆ ಎಮ್ ಸ್ಕ್ವಯರ್ಗೆ ಮೂರೊಂದ್ಲಿ ಮೂರು, ಮೂರು ಮೂರ್ಲಿ ಒಂಬತ್ತು. ಈಗ ಇದನ್ನು ಕ್ಯೂ ಸ್ಕ್ವಯರ್ ಮೂರನ್ನು ಭಾಗಿಸ್ತದಲ್ವಾ ಅಲ್ವಾ? ಅದನ್ನೇ ಬರಿತೀನಿ ನಾನಿಲ್ಲಿ. ಮೂರು ಕ್ಯೂ ಸ್ಕ್ವಯರನ್ನು ಭಾಗಿಸುತ್ತದೆ. ಹಾಗಾದರೆ ಮೂರು ಕ್ಯೂ ಅನ್ನು ಸಹ ಭಾಗಿಸ್ತದೆ ಅಂತ ಬರಿಬೇಕಲ್ವಾ? ಮೂರು ಕ್ಯೂ ಅನ್ನು ಭಾಗಿಸುತ್ತದೆ.
ಭಾಗಿಸುತ್ತದೆ. ಆಗ ಮೂರು ಅಂತೇಳೋದು ಪಿ ಸ್ಕ್ವೇರ್ ಮತ್ತು ಕ್ಯೂ ಸ್ಕ್ವೇರ್ನ ಅಪವರ್ತನ ಆಗಿದೆ ಅಲ್ವಾ, ಪಿ ಮತ್ತು ಕ್ಯೂನ ಅಪವರ್ತನ ಅಲ್ವಾ. ಆಗ ಮೂರು ಅಂತ ಹೇಳೋದು ಪಿ ಮತ್ತು ಕ್ಯೂನ ಅಪವರ್ತನವಾಗಿದೆ ಅಂತ ಬರಿತೀವಿ. ಕ್ಯೂನ ಅಪವರ್ತನ ಅಥವಾ ಸಾಮಾನ್ಯ ಅಪವರ್ತನ ಎರಡನ್ನು ಕ್ಯೂ ಮೂರು ಭಾಗಿಸ್ತದೆ ಅಂತ ಹೇಳಿದಾಗ ಸಾಮಾನ್ಯ ಅಪವರ್ತನವಾಗಿದೆ, ಅಪವರ್ತನವಾಗಿದೆ. ಅದಕ್ಕೆ ಅಪವರ್ತನ ಬರ್ತದ. ಆದ್ದರಿಂದ ಇದು ಯಾವ ರೂಪದಲ್ಲಿದೆ? ಅಪವರ್ತನವಾಗಿದೆ. ನಾವು ಯಾವ ರೂಪದಲ್ಲಿ ತಗೊಂಡಿದ್ದೀವಿ? ರೂಟ್ ಮೂರನ ಅಭಾಗಲಬ್ಧ ಸಂಖ್ಯೆ ಅಂತ. ಅದು ನಾವು ಈಗ ಅಭಾಗಲಬ್ಧ ಸಂಖ್ಯೆ ಆಗಿಬಿಟ್ಟಿದೆ. ಇದು ನಮ್ಮ ಊಹೆಗೆ, ನಾವು ಭಾಗಲಬ್ಧ ಸಂಖ್ಯೆ ಅಂತ ಮಾಡಿದ್ದು, ಅದು ನಮ್ಮ ಊಹೆಗೆ ವಿರುದ್ಧವಾಗಿದೆ. ಅರ್ಥ ಆಯ್ತಾ? ಇದು ಅಪವರ್ತನ ಸಿಗ್ತಾ ಇದೆ, ಅದಕ್ಕೆ ಇದು ನಮ್ಮ ಊಹೆಗೆ ವಿರುದ್ಧವಾಗಿದೆ. ಆದ್ದರಿಂದ ಇದೊಂದು ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ. ಅರ್ಥ ಆಯ್ತಲ್ವಾ? ಅಭಾಗಲಬ್ಧ ಲಬ್ಧ ಸಂಖ್ಯೆ. ಇದನ್ನು ನೀವು ಕಲಿಬೇಕು ಮಕ್ಕಳು, ಪ್ರಾಕ್ಟೀಸ್ ಮಾಡಿ. ಇದಕ್ಕೆ ರೂಟ್ ಐದಕ್ಕೆ, ರೂಟ್ ಮೂ ರೂಟ್ ಎರಡಕ್ಕೆ, ರೂಟ್ ಎಂಟಕ್ಕೆ, ಈ ಥರ ನಂಬರಿಗೆಲ್ಲ ರೂಟ್ ಏಳಕ್ಕೆಲ್ಲ ಇದನ್ನು ಬರೆದು ಬರೆದು ಪ್ರಾಕ್ಟೀಸ್ ಮಾಡಿ. Practice makes man perfect. ಇದಕ್ಕೆ ನೋ ಶಾರ್ಟ್ಕಟ್. ಓಕೆ, ಒಳ್ಳೆ ಮಾರ್ಕ್ಸ್ ಬೇಕಾ? ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ತುಂಬ ಈಸಿ ಕಣ್ ಕಂಡ್ರು ಮಕ್ಕಳು, ಸ್ಕೋರಿಂಗ್ ಮಾತ್ರ ವೆರಿ ವೆರಿ ಈಸಿ. ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ. ಇನ್ನು ಸ್ವಲ್ಪನೇ ದಿವಸ ಇರೋದು, ಸಿಕ್ಸ್ಟಿ ಟೂ ಡೇಸೇ ಇರೋದು.